ಬಾರ್ಕೋಲ್ ಹೆಗಲ ಮ್ಯಾಗಿತ್ತು, ಹಸಿರು ಟಾವೆಲ್ ಹೆಗಲ ಮೇಲಿತ್ತು. ಸಹೋದರಿ veena kashappanavarಗೆ MP ticket ಬೇಕಾದಾಗ, ಬಾಗಲಕೋಟೆ ಕಾಂಗ್ರೆಸ್ MP ticket ಬೇಕಾದಾಗ, ಎಜುಕೇಶನ್ ಅಂಡ್ ಎಂಪ್ಲಾಯ್ಮೆಂಟ್ ಪರ್ಪಸ್, ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಹೋರಾಟವನ್ನು ಕೂಡಲ ಸಂಗಮದಿಂದ ಪ್ರಾರಂಭ ಮಾಡಿದರು. ಸುಮಾರು 750 ಕಿಲೋಮೀಟರ್. ಅವತ್ತು ನೇರವಾಗಿ ನಮ್ಮ ಸರ್ಕಾರದ ವಿರುದ್ಧನ ಅವ್ರ ಹೋರಾಟ ಇತ್ತು, ನೀವು ಸಮಾಜಕ್ಕೆ 2A ಮೀಸಲಾತಿ ಕೊಡ್ಬೇಕಂತ. ನಮ್ಮ ಸರ್ಕಾರದ ವಿರುದ್ಧನ ಹೋರಾಟ ಇದ್ರೂ ಕೂಡ ಅಂದಿನ ಗೃಹ ಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಶ್ರೀಗಳ ಪಾದಯಾತ್ರೆಗೆ ಸಂಪೂರ್ಣವಾದಂಥ ಒಂದು ಪೊಲೀಸ್ ಪ್ರೊಟೆಕ್ಷನ್ ಅನ್ನು ಕೊಟ್ಟಿದ್ರು. ನಾನು ಒಂದು ಪ್ರಭಾವಿ ಇಲಾಖೆಯ PWD ಇಲಾಖೆಯ ಸಚಿವನಾಗಿ ಸರ್ಕಾರ ಮತ್ತು ಸಮಾಜದ ನಡಕ ಸೇತುವೆಯಾಗಿ ಕೆಲಸ ಮಾಡಿದೆ. ಶಿಗ್ಗಾಂವದಲ್ಲಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರ ಮನೆ ಮುಂದೆ ಸ್ಟ್ರೈಕ್ ಕುಂಡಿರ್ತೇನೆ ಅಂದಾಗ ಅವಾಗ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆಗಿದ್ರು. ಮನೆ ಮುಂದೆ ಕುಂಡಿರ್ಬೇಡ್ರಿ, ಹೋಗಿ ನಮ್ಮ ಮನೆಗೆ ಕುಂಡ್ರಿ ಬುದ್ಧಿ, ಅದು ಮನೆ ನಿಮ್ಮದ ಅಂತ ಹೇಳಿದ್ರು. ಆ ರೀತಿ ಹೋರಾಟಕ್ಕೆ ನಾವು ಬೆಂಬಲವನ್ನು ಕೊಟ್ಟಿವಿ. ಉದ್ದೇಶ ಸ್ಪಷ್ಟ ಇತ್ತು ಜಯಮೃತ್ಯುಂಜಯ ಶ್ರೀಗಳದ್ದು. panchamasali ಮತ್ತು ಕುಡುವಕ್ಕಲಿಗರು, ಇನ್ನೂ ಮಲೇಗೌಡರು, ಇನ್ನುಳಿದಂಥ ಕೆಲವು ಸಮುದಾಯಗಳಿಗೆ 2A ಮೀಸಲಾತಿ ಕೊಡಬೇಕು ಎಜುಕೇಷನ್ ಮತ್ತು ನೌಕರಿ ಸಂಬಂಧ ಅನ್ನುವಂಥದ್ದು. ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಿಂದ ಅದು 2D ಮತ್ತು 2C ಅನ್ನುವಂಥ ಪ್ರವರ್ಗವನ್ನು ರಚನೆ ಮಾಡಿ ಜಯಪ್ರಕಾಶ್ ಹೆಗಡೆ ಅವರನ್ನು ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿ ಒಂದು ಸೊಲ್ಯೂಷನ್ ಕಂಡುಹಿಡಿದ್ವಿ. ನಮ್ಮ ಅಷ್ಟು ತೃಪ್ತಿ ಇತ್ತು. ಮುಂದೆ ಅದು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಆಗಿ ಇವತ್ತಿಗೂ ಹಂಗೈತಿ. ಆದರೆ ಇತ್ತಿತ್ತಲಾಗಿ ಹುನಗುಂದ ಶಾಸಕರು ಜಯಮೃತ್ಯುಂಜಯ ಸ್ವಾಮೀಜಿಗಳ ವಿರುದ್ಧ ಯಾಕೆ ತಿರುಗಿ ಬಿದ್ದರು ಅನ್ನುವಂಥದ್ದು $1 million ಪ್ರಶ್ನೆ. ನಾನು ಮೊನ್ನೆ ಕೂಡ ಬೆಂಗಳೂರಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರು ಪ್ರಶ್ನೆ ಕೇಳಿದಾಗ, ಏನಾದರೂ ನ್ಯೂನತೆಗಳಿದ್ದರೆ ನಾಲ್ಕು ಗೋಡೆ ನಡಕ ಮಧ್ಯೆ ಕುಂತ್ಕೊಂಡು ಬಗೆಹರಿಸಬಹುದು. ಶ್ರೀಗಳದ್ದು ಏನಾದರೂ ನ್ಯೂನತೆ ಇದ್ರೆ ಅವ್ರಿಗೆ ಹೇಳ್ಬೋದು, ನಮ್ಮ ಕಡೆ ಏನಾದರೂ ನ್ಯೂನತೆ ಇದ್ದರೆ ನಾವು ತಿದ್ಕೊಳ್ಳೋಣ. ಆದರೆ ಯಾಕೋ ಏನೋ ಸ್ವಲ್ಪ ದೀರ್ಘಕ್ಕೆ ಹುನಗುಂದ ಶಾಸಕರು ಹೋದಂಗೆ ಕಾಣ್ತೈತಿ. ಸ್ವಾಮಿಗಳು ಅಧೈರ್ಯ ಆಗುವಂಥ ಪ್ರಶ್ನೆನೇ ಇಲ್ಲ. ಇಡೀ ರಾಜ್ಯದ panchamasali ಸಮಾಜ ಸ್ವಾಮಿಗಳ ಬೆನ್ನಿಗೈತಿ. ನಾವು ಅಧಿಕಾರದಾಗಿದ್ದವರು, ಸೂರ್ಯಚಂದ್ರ ಇರುಮಠ ನಾವು ಅಧಿಕಾರದಾಗಿರ್ತೇವೆ ಅನ್ನುವಂಥ ಭ್ರಮೆಯಲ್ಲಿ ಇರಬಾರ್ದು. ನನ್ನ ನಾದಿಯಾಗಿ ಜನ ಯಾರನ್ನ ಯಾವಾಗ ಯಾವಾಗ ಎಲ್ಲಿ ಇಡಬೇಕು ಅಲ್ಲಿ ಇಡ್ತಾರೆ. ಬೆಳವಣಿಗೆಗಳನ್ನ ಜನ ನೋಡಕತ್ತಾರೆ. ನಾನು ಈಗೂ ಹುನಗುಂದ ಶಾಸಕರಿಗೆ ಮನವಿಯನ್ನು ಮಾಡ್ತೇನೆ, ಒಬ್ಬ ಸ್ವಾಮಿಗಳನ್ನ ಹೊರಗೆ ಹಾಕಿ, ಮಠಕ್ಕೆ ಕೀಲಿ ಹಾಕಿ, ಅಲ್ಲೇ ಬೇರೆ ಸಮಾಜದ ಯುವಕರನ್ನ ನೇಮಿಸಿ, ಅಲ್ಲಿ ಯಾರು ಬರ್ತಾರ, ಏನು ಮಾಡ್ತಾರ, ಅವ್ರ ಫೋಟೋ ತೆಗೆಯೋದು, ಅದನ್ನ ಇವ್ರಿಗೆ ಕಳಿಸೋದು, ಯಾವ ಜಗತ್ತಿನಲ್ಲಿದ್ದೇವೆ, ಯಾವ ಜಗತ್ತಿನಲ್ಲಿದ್ದೇವೆ?
ನಿಮ್ಮ ಪಕ್ಷದ, ಅವ್ರ ಪಕ್ಷದ ಹೈಕಮಾಂಡ್ನು ಇದ್ರ ಮೇಲೆ ಏನೂ ನಿಯಂತ್ರಣ ಇಲ್ಲ. ಒಂದು ಸಮಾಜದ ಜಗದ್ಗುರುವಿನ ವಿರುದ್ಧ ಈ ರೀತಿ ಮಾಡುವಾಗ ಕೂಡ ನಾಲ್ಕು ಮಂದಿ ಎಲ್ಲರೂ ಕೂಡ ನೀ ನಮ್ಮ ಆಸ್ತಿ ಕಾಶಪ್ಪನವ್ರು ಹಾಕಿಲ್ಲ, ಕಾಶಪ್ಪನವ್ರ ಆಸ್ತಿ ನಾನು ಹಾಕಿಲ್ಲ, ಕೂಡ ಭಿನ್ನಾಭಿಪ್ರಾಯ ಇದ್ರೆ ಬಗೆಹರಿಸುವ ಅನ್ನುವಂಥ ಮಾತನ್ನು ನಾನು ಮೊನ್ನೆ ಹೇಳ್ತೇನೆ, ಇವತ್ತು ಹೇಳ್ತೇನೆ. ಬಹುತೇಕ ಅವ್ರು ಕೇಳುವಂಥ ಪರಿಸ್ಥಿತಿ ಒಳಗಿಲ್ಲ. His agenda is different. ಹೆಂಗಾರ ಮಾಡಿ ಮುಖ್ಯಮಂತ್ರಿಗಳಿಗೆ ಒಳ್ಳೆಯವಾಗಕ್ಕೆ ಹೋಗಿ ಸಂಪುಟ ಪುನರ್ರಚನೆ ಆದ್ರೆ ಮಂತ್ರಿ ಆಗ್ಬೇಕನ್ನೋದು ಆದ್ರೆ ಸಂತೋಷ ಪಡ್ತೇವೆ ನಾವು. ನಮ್ಮ ಸಮಾಜದ ಒಬ್ಬ ಮಂತ್ರಿ ಆದ ಅಂತ ಸಂತೋಷ ಪಡ್ತೇವೆ, ನಾವೇನು ಅಸಂತೋಷ ಪಡೋದಲ್ಲ. ಆದ್ರೆ ಮಂತ್ರಿ ಆಗಾಕ ಸಮಾಜವನ್ನು ತುಳಿದ ಮಂತ್ರಿ ಆಗುವಂತ ಉದ್ಯೋಗ ಮಾಡಬಾರ್ದು.
ಅಂದ್ರೆ ಮಂತ್ರಿ
ಒಂದು ನಿಮಿಷ ಕಂಪ್ಲೀಟ್ ಬೇಕಾದ ಪುಸ್ತಕ ಹೇಳ್ತೇನೆ ನನಗೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಿಂದೆ ಇಂಗ್ಲೀಷ್ನಾಗ ಒಂದು ಸಿನಿಮಾ ಇತ್ತು, "Kill them all, come back alone" ಅಂತ. "Kill them all, come back alone." ಸಮಾಜವನ್ನು ತುಳಿದ ಮಂತ್ರಿ ಆಗೋದಾದ್ರೆ ನಾವ ಎಲ್ಲರೂ ಕೂಡ ಕಾಶಪ್ಪನವ್ರ ಮಂತ್ರಿ ಮಾಡೋದು ಮುಖ್ಯಮಂತ್ರಿ ಹೇಳಕೋತಾ ಇರೋದು. ಸಮಾಜ ತುಳಿದ ಮಂತ್ರಿ ಆಗೋದಿದ್ರೆ ಆ ಕೆಲಸ ಮಾಡಬೇಡಪ್ಪ, ನೀನು ಮಂತ್ರಿ ಆಗಬೇಕನ್ನುವಂಗಿದ್ರ ಎಲ್ಲರೂ ಎಲ್ಲ ಪಂಚಮಸಾಲರು ಕೂಡ ಕಾಶಪ್ಪನವ್ರ ಮಂತ್ರಿ ಮಾಡಿಬಿಡ್ರಿ ಒಮ್ಮೆ ಅಂತ ಹೇಳ್ತಾರೆ. ಈ ಮಟ್ಟಕ್ಕೆ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ಹೋಗಬಾರ್ದು. ಒಬ್ಬ ಸ್ವಾಮಿಗಳಿಗೆ ಕಣ್ಣೀರನ್ನು ತರಿಸ್ಬಾರ್ದು. ಇವತ್ತು ಬಂದು ದವಾಖಾನೆ ಬಂದು ಮಕ್ಕೊಂಡಾರ, BP sugar ಎಲ್ಲ ಹೆಚ್ಚಾಗಿ. ಸ್ವಾಭಾವಿಕ ಮನುಷ್ಯನಿಗೆ ಸ್ಟ್ರೆಸ್ ಆದಾಗ ಪ್ರಕೃತಿ ಸ್ವಲ್ಪ ಅಲ್ಲೋಲ ಕಲ್ಲೋಲ, ಬಾಬಾ ಮನುಷ್ಯನ ದೇಹ ಸ್ವಲ್ಪ ಹಿಂದೆ ಮುಂದಾಗ್ತದೆ. ನಾವು ಯಾವುದೇ ಕಾರಣಕ್ಕೆ ಯಾರ ಒತ್ತಡಕ್ಕೂ ನಾವು ಮಣಿಯುವುದಿಲ್ಲ, ಬಗ್ಗೋದಿಲ್ಲ. ನಮಗೂ ಕೂಡ ಸ್ವಾಭಿಮಾನ ಇದೆ. ಜಯ ಮೃತ್ಯುಂಜಯ ಸ್ವಾಮೀಜಿಯ ಬೆನ್ನಿಗೆ ಅತ್ಯಂತ ಸದೃಢವಾಗಿ, ಹಿಂದಿನಿಗಿಂತ ಸದೃಢವಾಗಿ ನಾವು ನಿಲ್ತೇವೆ ಸಮಾಜದವರು ಅನ್ನುವಂಥ ಮಾತನ್ನ ಹೇಳಿ, ಶ್ರೀಗಳು ಕೂಡ ಇದರಿಂದ ವಿಚಲಿತರಾಗಬಾರದು ಅನ್ನುವಂಥ ಮನವಿಯನ್ನ ನಾನು ಮಾಡ್ತೇನೆ.
ಪರ್ಯಾಯ ಪೀಠ ಮಾಡ್ತೀವಿ ಅಂತಂದ್ರೆ ಓಪನ್ ಆಗಿ ಹೇಳ್ಬಿಟ್ರೆ ಸರ್, ಸ್ವಾಮೀಜಿ ಬದಲಾವಣೆ ಮಾಡ್ತೀವಿ, ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ ಕಾಶಪ್ಪನವರು ಹುಬ್ಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿ
ನಾವಾಗಿ ಹೋದ್ರೆ ಇರ್ಲಿಲ್ಲ ಅಂದ್ರ
ತಾವಾಗಿ ಹೋದ್ರೆ ಸಂತೋಷ, ಇಲ್ಲದ್ರೆ ಪರ್ಯಾಯವಾಗಿ ಆ ಮಠದಲ್ಲಿ ಕುಳಿತು ಆಚಾರ ವಿಚಾರಗಳನ್ನ ಹೇಳೋದಕ್ಕಂತ ಹೇಳಿ ಒಬ್ಬರನ್ನ ಸ್ವಾಮೀಜಿ ನಾವು ನೇಮಿಸ್ತೀವಿ.
ಸ್ವಾಮೀಜಿಗಳನ್ನೇ ಬದಲಾವಣೆ ಮಾಡ್ತೀವಿ ಅನ್ನೋ ಅರ್ಥದಲ್ಲಿ ಮಾತಾಡೋದು.
ಇವ್ರ ಕಡೆ ಆಚಾರ ವಿಚಾರ ಎಂಥವದಾವ ಅನ್ನೋದು ನಿಮಗೆ ಇದೇ ಜಿಲ್ಲೆಯವರಾದ ನಿಮಗೆ ಗುರುತಿಲ್ಲ, ಇದೇ ಜಿಲ್ಲೆಯವರಾದ ನಿಮಗೆ ಇವರ ಆಚಾರ ವಿಚಾರ ಗುರುತಿಲ್ಲ. ಸೊ ನನಗೆ ವಿನಾಕಾರಣ ಅವ್ರ ಮಾತು ಕೇಳಬೇಕು. ಅಲ್ಲಿ ಒತ್ತಿತರ ಹೊಳ್ಳಿ ಮಾತಾಡ್ತಾರೆ. ನಾನು ಸಮಾಜದ ಬಗ್ಗೆ, ಪೀಠದ ಬಗ್ಗೆ, ಗುರುಗಳ ಬಗ್ಗೆ ಮಾತಾಡ್ತೇನೆ.
ಅಲ್ಲ, ಆಚಾರ ವಿಚಾರ ಅನ್ನೋಕ್ಕಿಂತ ಸ್ವಾಮೀಜಿಗಳು ಬದಲಾವಣೆ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೇಳ್ತಾರೆ.
ಅದ್ರದ್ದು ನಿಮ್ದು ಮುಂದಿನ ನಡೆ ಏನಾಗಿರ್ತಂತ ಪಾಟೀಲ್?
ಸ್ವಾಮೀಜಿಗಳು ಈ ನಾಡಿನ panchamasali ಸಮಾಜ ಇರ್ಬೋದು, ಇತರೆ ಹಿಂದುಳಿದ ವರ್ಗದ ಯಾರಿಗೆ ಮೀಸಲಾತಿ ಅವಶ್ಯಕತೆ ಇದೆ ಆ ಸಮಾಜದ ಜನರ ಹೃದಯದಲ್ಲಿದ್ದಾರೆ.
ಆ ಸಮಾಜದ ಜನರ ಹೃದಯದಲ್ಲಿದ್ದಾರ. ಮೂರು ಪ್ರಶ್ನೆಗಳನ್ನ ಕೇಳ್ತೇನೆ. ಆ ಪೀಠ ಕಟ್ಟಾಕ ರೊಕ್ಕ ಕೊಟ್ಟವ್ರು ಯಾರು? ಸನ್ಮಾನ್ಯ ಮುರುಗೇಶ್ ನಿರಾಣಿಯವರು. ಅದಕ್ಕೆ ದುಡ್ಡು ಕೊಟ್ಟಂತ ಸರ್ಕಾರಗಳು ಯಾವುವು? ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಸದಾನಂದಗೌಡ ನೇತೃತ್ವದ ಸರ್ಕಾರ. ಊರಿಂದ ಕಾಣಿಕೆ ಇದೆ, ಏನು ಕೊಡುಗೆ ಇದೆ ಹುನಗುಂದ ಶಾಸಕರದ ಆ ಪೀಠಕ್ಕೆ ಮತ್ತು ಸಮಾಜಕ್ಕೆ? ಪಾದಯಾತ್ರೆ ಮಾಡುವಾಗ ಈ ಸ್ವಾಮಿಗಳು ಬೇಕಾದ್ರು ಆ ಬರ್ಕೊಂಡು ಹೆಗಲ್ ಮೇಲಿತ್ತು, ಹಸಿರು ಟಾವೆಲ್ ಹೆಗಲ್ ಮೇಲಿತ್ತು. ಸಹೋದರಿ ವೀಣಾ ಕಾಶಪ್ಪನವರಿಗೆ MP ticket ಬೇಕಾದಾಗ, ಬಾಗಲಕೋಟೆ ಕಾಂಗ್ರೆಸ್ MP ticket ಬೇಕಾದಾಗ ಇದೇ ಸ್ವಾಮಿ ಕಾಣಿಕೆ ಇದೆ, ಏನು ಕೊಡುಗೆ ಇದೆ ಹುನಗುಂದ ಶಾಸಕರದ ಆ ಪೀಠಕ್ಕೆ ಮತ್ತು ಸಮಾಜಕ್ಕೆ? ಪಾದಯಾತ್ರೆ ಮಾಡುವಾಗ ಈ ಸ್ವಾಮಿಗಳು ಬೇಕಾದ್ರು ಆ ಬರ್ಕೊಂಡು ಹೆಗಲ್ ಮೇಲಿತ್ತು, ಹಸಿರು ಟಾವೆಲ್ ಹೆಗಲ್ ಮೇಲಿತ್ತು. ಸಹೋದರಿ ವೀಣಾ ಕಾಶಪ್ಪನವರಿಗೆ MP ticket ಬೇಕಾದಾಗ, ಬಾಗಲಕೋಟೆ ಕಾಂಗ್ರೆಸ್ MP ticket ಬೇಕಾದಾಗ ಇದೇ ಸ್ವಾಮಿ.